ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನೀವು ಟೈಟಲಲ್ಲೇ ನೋಡ್ತಾ ಇರ್ಬೋದು, ಸ್ವಾದಿಷ್ಟ ಮತ್ತು ಆರೋಗ್ಯಕರ ಅಂತ. ಅಂದರೆ ರುಚಿಯಾಗೂ ಇರುತ್ತೆ, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಈ ರೆಸಿಪಿ ಅಂತೂ ಖಂಡಿತ ಮನೆ ಮಂದಿಯೆಲ್ಲ ಬಾಯಿ ಚಪ್ಪರ್ಸ್ಕೊಂಡು ತಿನ್ನೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು ಕಣ್ರಿ. ಈ ರೆಸಿಪಿ ಅಂತೂ ಅಂದರೆ ಕರ್ಬೇವಿನ ಸೊಪ್ಪಿನ ರೈಸ್ ಬಾತು ಕಣ್ರಿ, ತುಂಬ ಚೆನ್ನಾಗಿರುತ್ತೆ, ಮಾಡೋದಕ್ಕೂ ಸುಲಭ, ಹಾಗೆ ಜರ್ನೀಸ್ಗೂ ಸಹ ಎತ್ಕೊಂಡು ಹೋಗ್ಬೋದು. ಎಲ್ಲರೂ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರ್ವರೆಗೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂತ ಈ ರೆಸಿಪಿ ಅಂತೂ ಈ ರೀತಿಯಾಗಿ ಮಾಡಿಕೊಟ್ರೆ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣವಾ. ಕರ್ಬೇವಿನ ಸೊಪ್ಪು ರೈಸ್ ಬಾತ್. ಮೊದಲಿಗೆ ನಾನು 3 ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರಕ್ಕನುಗುಣವಾಗಿ ನಿಮ್ಗೆ ಜಾಸ್ತಿ ಬೇಕಾದ್ರೂ ಸೇರಿಸ್ಕೋಬೋದು. 1 ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, 2 ಟೀ ಸ್ಪೂನ್ ಕಡಲೆಬೇಳೆ, 2 ಟೀ ಸ್ಪೂನ್ ಉದ್ದಿನಬೇಳೆ, ಹೋಗೋ 10ರಿಂದ 12 ಕಾಳು ಮೆಣಸು, ಹಾಗೆ 2 ಬ್ಯಾಡಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಹಸಿ ಕರ್ಬೇವಿನ ಸೊಪ್ಪು ಬೇಕಾಗುತ್ತೆ ಕಣ್ರಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಒಣಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಮೊದಲಿಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಬಾಣಲೆಗೆ ಹಾಕ್ಕೊಂಡು ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ ಕಣ್ರಿ. ನಿಜಕ್ಕೂ ಕಣ್ರಿ ಈ ರೆಸಿಪಿ ಅಂತೂ ಆರೋಗ್ಯಕ್ಕಂತೂ ಡಬ್ಬಲ್ ಅಂತ ಹೇಳ್ಬೋದು. ತಿನ್ನೋದಕ್ಕೂ ಅಷ್ಟೇ ಸೂಪರಾಗಿರುತ್ತೆ. ಮಾಮೂಲಿಯಾಗಿ ನಾವು ಕರ್ಬೇವಿನ ಸೊಪ್ಪನ್ನ ಸಾಂಬಾರಿಗೆಲ್ಲ ಹಾಕ್ತೀವಿ, ಆದರೆ ಆ ಕರ್ಬೇವಿನ ಸೊಪ್ಪು ತಿಂದಿರ ಪಕ್ಕಕ್ಕೆ ಎತ್ತಿಡ್ತಾರೆ. ಆದರೆ ಈ ರೀತಿ ರೈಸ್ ಬಾತ್ ಮಾಡಿಕೊಟ್ರೆ ಅಂತೂ ಖಂಡಿತ ಎಲ್ಲರೂ ಒಂಚೂರು ಬಿಡ್ದಂಗೆ ತಿನ್ನೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಹಾಗೆ ಜೀರಿಗೆ, ಮೆಣಸು, ಕರ್ಬೇವಿನ ಸೊಪ್ಪು, ಬ್ಯಾಡಗೆ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಸೇರಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕಾಗುತ್ತೆ ಕಣ್ರಿ. ಹದವಾಗಿ ಸೀಸಕ್ಕೆ ಹೋಗ್ಬೇಡ್ರಿ, ಹದವಾಗಿ ಹುರ್ಕೊಳ್ಳಿ. ದಯವಿಟ್ಟು ನಮ್ಮ VR cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಕೊನೆಯವರೆಗೂ ನೋಡಿ. ಹೆಲ್ತಾದ ಹಾಗೆ ರುಚಿಯಾದ ಈ ಬೆನಿಫಿಟ್ಸು ರೈಸ್ ಬಾತ್ ಅಂದರೆ ಕರಿಬೇವಿನ ಸೊಪ್ಪಿನ ರೈಸ್ ಬಾತ್ ರೆಸಿಪಿನ ಎಲ್ಲರೂ ಮಾಡಿ ತಿಂದು ಸವೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಕಣ್ರಿ. ನೋಡಿ, ಇಷ್ಟು ಮಾತ್ರ ಆದಮೇಲೆ ಸ್ವಲ್ಪ ಹುಣಸೆಹಣ್ಣು ಒಂದು ಕಾಲು ನಿಂಬೆ ಗಾತ್ರದಾದರೆ ಸಾಕಾಗುತ್ತೆ ಕಣ್ರಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಕೊನೆಯಲ್ಲಿ ಧನಿಯಾ ಕಾಳನ್ನು ಅಂದರೆ ಕೊತ್ತಂಬರಿ ಬೀಜನ ಸೇರಿಸ್ಕೊಂಡು ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಆದಷ್ಟು ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ರಿ, ತುಂಬ ಚೆನ್ನಾಗಿ ಬರುತ್ತೆ, ಹದವಾಗಿ ಬರುತ್ತೆ. ಹದವಾಗಿ ಹುರ್ಕೊಂಡ್ರೆ ಕಣ್ರಿ ತುಂಬ ಚೆನ್ನಾಗಿರೋದು. ಇದು ಪೌಡ್ರ್ ಮಾಡ್ಕೋಬೇಕಾಗತ್ತೆ, ಆ ರೀತಿಯಾಗಿ ಇದು ಎಲ್ಲ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಕರ್ಬೇವಿನ ಸೊಪ್ಪಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತೆ, ಪ್ರೋಟೀನ್ ಇರುತ್ತೆ, ಫೈಬರ್ ಕಂಟೆಂಟ್ ಇರುತ್ತೆ, ಹಾಗೆ ಕ್ಯಾಲ್ಸಿಯಮ್ಮು, ಐರನ್ ಸಹ ಇರುತ್ತೆ ಕಣ್ರಿ. ಇಷ್ಟು ಮಾತ್ರ ಆದಮೇಲೆ ಫ್ಲೇಮ್ನ ಆಫ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಡಿ. ಮತ್ತು ಉರಿಯೇನು ಹತ್ಸೋಂಗಿಲ್ಲ. ಅದೇ ಬಿಸಿ ಬಾಣಲೆಗೆ 1 ಟೇಬಲ್ ಸ್ಪೂನಷ್ಟು ಕೊಬ್ಬರಿ ತುರಿ ಅಂದರೆ ಒಣ ಕೊಬ್ಬರಿ ತುರಿನ ಈ ರೀತಿಯಾಗಿ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ ಕಣ್ರಿ.
ಅದನ್ನು ಸಹ ಅದೇ ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಬೇಕಾಗತ್ತೆ. ತುಂಬ ಹೆಲ್ತ್ ಬೆನಿಫಿಟ್ ಕಣ್ರಿ ಕರಿಬೇವಿನ ಸೊಪ್ಪಂತೂ. ಇಷ್ಟಾದಮೇಲೆ ಫ್ಲೇಮ್ ಆಫ್ ಮಾಡಿಕೊಂಡು ತಣ್ಣಗಾದ್ಮೇಲೆ ಈ ರೀತಿಯಾಗಿ ತರತರಿಯಾಗಿ ಪುಡಿ ಮಾಡ್ಕೊಳ್ರಿ. ಆದಷ್ಟು ನೋಡ್ರಿ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಪುಡಿ ಮಾಡ್ಕೊಳ್ರಿ, ನುಣ್ಣಗೆ ಪುಡಿ ಮಾಡೋಕ್ಕೆ ಹೋಗಬೇಡ್ರಿ. ಕರ್ಬೇವಿನ ಸೊಪ್ಪು ಸಾಂಬಾರ್ಗೆ ಹಾಕಿರ್ತೀವಿ, ಆದರೆ ಅದನ್ನು ಪಕ್ಕಕ್ಕೆ ಎತ್ತಿಟ್ಟು ತಿಂತೀವಿ, ಅದರದ್ದು ಸಾರಾಂಶ ಅನ್ನೋದು ಸಿಗಲ್ಲ. ಈ ರೀತಿ ರೈಸ್ ಬಾತ್ ಮಾಡಿಕೊಡಿ ಖಂಡಿತವಾಗ್ಲೂ. ಹಾಗೆ ಅದೇ ಬಾಣಲಿಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು 1 ಟೀ ಸ್ಪೂನ್ ಸಾಸಿವೆ ಸೇರಿಸಿ, ಸಾಸಿವೆ ಸಿಡಿದ ನಂತರ 1 ಟೀ ಸ್ಪೂನಷ್ಟು ಕಡಲೆಬೇಳೆ ಉದ್ದಿನಬೇಳೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ಸೇರಿಸ್ಕೊತಾ ಇದ್ದೀನಿ ಒಗ್ಗರಣೆಗೆ. ನೀವು ಇಲ್ಲಿ ಬೇಕಾದರೆ ಗೋಡಂಬಿ ಸಹಿತ ಸೇರಿಸ್ಬೋದು, ನಾನಂತೂ ಸೇರಿಸಿಲ್ಲ. ಬೇಕಾದರೆ ಸೇರಿಸಿ ಮಕ್ಕಳು ಕೊಡಿ, ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ತಿಂತಾರೆ. ಹಾಗೆ ಇದರಲ್ಲಿ ವಿಟಮಿನ್ ಅಂತೂ ಜಾಸ್ತಿ ಇರೋದ್ರಿಂದ ವಿಟಮಿನ್ ಎ ಸಿಗುತ್ತೆ, ಹಾಗೆ ವಿಟಮಿನ್ B2 ಸಿಗುತ್ತೆ, ತುಂಬ ಒಳ್ಳೆಯದು ಕಣ್ರಿ. ಹಾಗೆ 1 ಟೀ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಂಡು ಇಷ್ಟು ಮಾತ್ರ ಫ್ರೈ ಮಾಡ್ಕೊತಾ ಇದ್ದೀನಿ ಕಣ್ರಿ. ಇಷ್ಟು ಮಾತ್ರ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ, ಬೇಗ ಆಗುತ್ತೆ. ಈ ಪುಡಿ ಅಂತೂ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು. ನೋಡಿ, ಇಷ್ಟು ಮಾತ್ರ ಫ್ರೈ ಆದಮೇಲೆ ಈ ಪುಡಿನ ಸೇರಿಸ್ತಾ ಇದ್ದೀನಿ. ನಿಮಗೆ ಅಳತೆ ಪ್ರಕಾರ ಹೇಳೋದಾದರೆ 1/4 ಕೆ ಜಿಯಿಂದ ಅಕ್ಕಿಯಿಂದ ಮಾಡಿರೋ ಅನ್ನಕ್ಕಾಗೋಷ್ಟು ನಾನು ಪುಡಿ ಸೇರಿಸ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ನೋಡಿ ಇಷ್ಟು ಮಾತ್ರ ಉಳಿದಿದೆ. ಪುಡಿ ಮಾಡಿಟ್ಕೊಂಡ್ರೆ ಜರ್ನಿಗೆ ಹೋಗೋವಾಗ ಎತ್ಕೊಂಡು ಹೋಗ್ಬೋದು, ಆರಾಮಾಗಿ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಒಗ್ಗರಣೆ ಸಹಾಯತ ಬೇಕಾಗಲ್ಲ ಜರ್ನೀಸಲ್ಲಂತೂ. ಹಾಗೆ ಈ ಪುಡಿ ಎಲ್ಲ ಸೇರಿಸಿದ ನಂತರ ನೋಡಿ ಅನ್ನ ಮಾಡಿಕೊಂಡು ತಣ್ಣಗೆ ಮಾಡ್ಕೊಂಡಿದ್ದೀನಿ, ಉದುರುದ್ರಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ರೀತಿ ಅನ್ನ ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಒಳ್ಳೆಯದು ಕಣ್ರಿ. ಇದರಲ್ಲಿ ವಿಟಮಿನ್ ಅಂತೂ ತುಂಬ ಇರೋದ್ರಿಂದ ವಿಟಮಿನ್ ಎ ಸಿಗುತ್ತೆ, ವಿಟಮಿನ್ B2 ಸಿಗುತ್ತೆ. ಹಾಗೆ ಇದಂತೂ ಕರಿಬೇವಿನ ಸೊಪ್ಪಂತೂ ಆರೋಗ್ಯಕ್ಕಂತೂ ನಂಬರ್ 1. ಹಾಗೆ ದೃಷ್ಟಿದೋಷಕ್ಕೆ ಒಳ್ಳೆಯದು, ಮಲಬದ್ಧತೆಗೆ ಒಳ್ಳೆಯದು, ಡಯಾಬಿಟಿಸ್ಗೆ ಒಳ್ಳೆಯದು, ಮತ್ತು ಇನ್ನೂ ಒಂದು ಹೇಳೋದಾದರೆ ಫೈಲ್ಸ್ಗಂತೂ ತುಂಬಾ ಒಳ್ಳೆಯದು. ನೋಡಿ, ಇದೆಲ್ಲ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಕೊಂಡ್ರಿ. ರುಚಿ ರುಚಿಯಾದ ಬಿಸಿ ಬಿಸಿಯಾದ ಕರಿಬೇವಿನ ಸೊಪ್ಪಿನ ರೈಸು ಸಿದ್ಧವಾಗುತ್ತೆ. ಬಾಣಂತಿಯರಿಂದ ಹಿಡ್ಕೊಂಡು ಮಕ್ಕಳಿಂದ ಹಿಡ್ಕೊಂಡು ಅಜ್ಜ ಅಜ್ಜಿಯವ್ರವರೆಗೂ ಎಲ್ರಿಗೂ ಸಹ ಬಡಿಸ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ ಬೆಳ್ಳುಳ್ಳಿ ಏನಾದರೂ ಸ್ಕಿಪ್ ಮಾಡಿದ್ರೆ ದೇವ್ರ ಪ್ರಸಾದಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ ಕಣ್ರಿ. ಎಲ್ಲರೂ ಒಂದ್ಸರಿ ಖಂಡಿತವಾಗೂ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಹಾಗೆ ನಮ್ಮ ಚಾನಲಲ್ಲಿ ಕರಿಬೇವಿನ ಸೊಪ್ಪು ಚಟ್ನಿ ಸಹ ಇದೆ, ನೋಡಿಲ್ಲ ಅಂದರೆ ಯಾರಾದ್ರು ನೋಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.